ಚಿಕ್ಕಮಗಳೂರು, ಚಿತ್ರದುರ್ಗ, ಕೋಲಾರ ಮತ್ತು ನಮ್ಮ ದಾವಣಗೆರೆ ನಗರದಲ್ಲಿ ಪ್ಯಾಲೆಸ್ಟೈನ್ ಧ್ವಜವನ್ನು ಆರಿಸೋದ್ರ ಜೊತೆಗೆ ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂತ ಕೂಗಿರ್ತಕ್ಕಂಥ ದೇಶದ್ರೋಹಿಗಳು, ಇವರನ್ನ ಸಂರಕ್ಷಣೆ ಮಾಡ್ತಿರೋದು ರಾಜ್ಯದಲ್ಲಿ, ದೇಶದಲ್ಲಿ ಕಾಂಗ್ರೆಸ್ ಯಾವಾಗ ಅಧಿಕಾರಕ್ಕೆ ಬರುತ್ತೆ ಅಂಥ ಸಂದರ್ಭದಲ್ಲಿ ಕೋಮು ಗಲಭೆಗಳು, ಅರಾಜಕತೆ, ಈ ನೆಲದ ಕಾನೂನನ್ನು ಗೌರವಿಸೋ ಬದಲಾಗಿ ಕಾನೂನನ್ನು ಯಾರು ಕೈ ತೆಗೆದುಕೊಳ್ತಾರೆ ಅಂಥವ್ರನ್ನ ರಕ್ಷಣೆ ಮಾಡದೆ ಕಾಂಗ್ರೆಸ್ಸಿನ ಸರ್ಕಾರ. ಬಹುಶಃ ಕರ್ನಾಟಕದಲ್ಲಿ ಕಳೆದ ವರ್ಷ ನಾವು ನೋಡಿದ್ವಿ, ರಾಜ್ಯದ ಜನ ಆಶ್ಚರ್ಯ ಆಯಿತು ಮತ್ತು ಈ ರಾಜ್ಯಕ್ಕೆ ಅಪಮಾನ ಮಾಡಿದರು. ಯಾವ ಮಂಡ್ಯ ಜಿಲ್ಲೆ ಕರಿಗೋಡಿನಲ್ಲಿ ಹನುಮನ ಧ್ವಜ ಆರಿಸೋದನ್ನು ಕೆಳಗಿಳಿಸ್ತಕ್ಕಂಥ ಒಂದು ಕೃತ್ಯ ನಡೀತು. ಹಿಂದೂ ಸಂಘಟನೆಗಳ ಮೇಲೆ ಲಾಠಿ ಚಾರ್ಜ್ ಮಾಡಿ ಕೇಸ್ಗಳು ಹಾಕ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಮೊನ್ನೆ ನಾಗಮಂಗಲದಲ್ಲಿ ಭಾಳ ಶಾಂತ ರೀತಿಯಿಂದ ನಮ್ಮ ಹಿಂದೂ ಸಂಘಟನೆ ಯುವಕರುಗಳು ಗಣೇಶನ ವಿಸರ್ಜನೆ ಮಾಡುವ ಸಂದರ್ಭದಲ್ಲಿ ಯಾವ ಕೇರಳ ಮೂಲದ PFI ಇರ್ಬೋದು, SFI ಕಾರ್ಯಕರ್ತರುಗಳು ನಮ್ಮ ಹಿಂದೂ ಯುವಕರ ಮೇಲೆ ಹಲ್ಲೆ ಮಾಡಿ ವ್ಯವಸ್ಥಿತವಾಗಿ ಮಸೀದಿಯಿಂದ ಕಲ್ಲೆಸೆದು, ಪೆಟ್ರೋಲ್ ಬಾಂಬ್ಗಳನ್ನು ಎಸೆದು ಅಶಾಂತಿಯನ್ನು ಮೂಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಬಟ್ಟೆ ಅಂಗಡಿಗಳು, ಬೈಕುಗಳನ್ನು ಬೇರೆ ಬೇರೆ ಅಂಗಡಿಗಳನ್ನ ಸುಟ್ಟಾಕಿದ್ರು. ಸರ್ಕಾರ ನಿರ್ದಾಕ್ಷಿಣ್ಯವೇ ಕ್ರಮ ಜರುಗಿಸಲಿಲ್ಲ. ಗೃಹ ಸಚಿವರು ಏನು ಹೇಳ್ತಾರೆ, ಅದು ಒಂದು ಸಂಘಟನೆ ಸಣ್ಣ ಇದು ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕಲ್ವ? ನಾವು ಈಗಾಗಲೇ ಹೇಳಿದ್ವಿ, ಗೃಹ ಸಚಿವರು ರಾಜೀನಾಮೆ ಕೊಡಲೇಬೇಕು, ಅಸಮರ್ಥ ಗೃಹ ಸಚಿವರು. ನಿಮಗೆ ಚುನಾವಣೆ ಪೂರ್ವದಲ್ಲಿ ಇವರು ಹೇಳ್ತಾರೆ, ಸಾಮಾಜಿಕ ನ್ಯಾಯ ಹೇಳ್ತಾರೆ. ಸಾಮಾಜಿಕ ನ್ಯಾಯ ಕೊಡಲ್ಲ, ಅಲ್ಪಸಂಖ್ಯಾತರನ್ನ ಓಲೈಸಿಗೋಸ್ಕರ ಇಂಥ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡ್ತಾ ಇರೋದು ಕಾಂಗ್ರೆಸ್ಸಿನ ಮುಖಂಡರುಗಳು. ನಾನು ಕೇಳೋಕ್ಕೆ ಇಚ್ಛೆಪಡ್ತೀನಿ, ದಾವಣಗೆರೆ ನಗರದಲ್ಲಿ ಇಡೀ ವಿದ್ಯುತ್ ಕಂಬಗಳಿಗೆ ಅದೇ ಕೇಸರಿ ಫ್ಲೆಕ್ಸ್ಗಳು, ಧ್ವಜಗಳನ್ನು ಕಟ್ಟಿದರೆ ಪೊಲೀಸ್ ಇಲಾಖೆ ಜಿಲ್ಲಾಡಳಿತವನ್ನು ತೆರವುಗೊಳಿಸ್ತಾರೆ. ಕಳೆದ ವರ್ಷ ತೆರವುಗೊಳಿಸಿದ್ರು. ಈಗ ಅದನ್ನು ವೈಭವೀಕರಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಕೇಳ್ತೀವಿ ನಾವು ಜಿಲ್ಲಾಡಳಿತಕ್ಕೆ, ನಾಚಿಕೆಗಳು ನಿಮಗೆ ಜಿಲ್ಲಾಡಳಿತಕ್ಕೆ. ಪೊಲೀಸರು ಕಾಕಿ ಬಟ್ಟೆ ಹಾಕ್ಯಂದಿರೋ ಅಥವಾ ಅವ್ರು ಗುಲಾಮರಾಗಿ ಕೆಲಸ ಮಾಡ್ತಿರೋ, ಕಾಂಗ್ರೆಸ್ ಏಜೆಂಟರಾಗಿ ಕೆಲಸ ಮಾಡ್ತೀರೋ, ನಾಚಿಕೆ ಆಗಲ್ಲ ನಿಮಗೆ? ನಾನು ಕೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್ಕಾರಕ್ಕೆ, ಇನ್ನು ಮುಂದೆ ಈ ರೀತಿಯ ಘಟನೆ ನಡೆದ್ರೆ ಆ ಬಂಟ್ವಾಳದಲ್ಲಿ ಒಬ್ಬನ ಹೇಳ್ತಾನೆ, ಮೊಹಮ್ಮದ್ ಶರೀಫ್ ಸವಾಲಾಗ್ತಾನೆ. ನಾವು ಹೇಳ್ತಾ ಇದೀವಿ ರೋಡಿಗೆ ಬನ್ನಿ ನೋಡೋಣ ಮೆರವಣಿಗೆ ಅಂತ ಹೇಳ್ತಾನೆ. ನೀವಿರುವುದು ಪಾಕಿಸ್ತಾನ, ಬಾಂಗ್ಲಾದಲ್ಲ, ಪ್ಯಾಲೆಸ್ಟೈನ್ ಅಲ್ಲ, ಭಾರತ ಮಾತೆಯ ಮಡಿಲಲ್ಲಿ ಭಾರತೀಯ ಮಾತೆಯ ಮಕ್ಕಳಾಗಿರ್ಬೇಕೇನ. ನೀವು ಈ ದೇಶದಲ್ಲಿದ್ದು ಹಿಂದೂಗಳನ್ನು ಅಪಮಾನ ಮಾಡಿದರೆ, ಅವಮಾನ ಮಾಡಿದರೆ, ಹಿಂದೂ ದೇವಾನ ದೇವತೆಗಳ ಅಪಮಾನ ಮಾಡಿದರೆ ಈ ಸರ್ಕಾರ ತಕ್ಷಣ ಅಂತ ಗಡಿಪಾರು ಮಾಡಬೇಕು, ಅದೇ ದೇಶಕ್ಕೆ ಅವ್ರು ಓಡಿಸ್ಬೇಕು, ಗಲ್ಲಿಗೇರಿಸ್ಬೇಕು. ಕಂಡಲ್ಲಿ ಗುಂಡಿಕ್ಕಿ ಹೊಡೆದಾಗ ಮಾತ್ರ, ಕಂಡಲ್ಲಿ ಗುಂಡಿಟ್ಟು ಹೊಡೆದಾಗ ನೀವು ಭಾರತ ಮಾತೆಯ ಮಕ್ಕಳಾಗ್ತೀರಿ. ಕಾಂಗ್ರೆಸ್ಸಲ್ಲಿ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ಇನ್ನು ಮುಂದೆ ಪೊಲೀಸು ಸರ್ಕಾರ ಕ್ರಮ ತೆಗೆದುಕೊಳ್ಳಿದ್ರೆ ನಾವು ಹಿಂದೂಗಳು ಹೇಡಿಗಳಲ್ಲ, ನಮಗೂ ಬರುತ್ತೆ ಶಸ್ತ್ರಾಸ್ತ್ರ ಹಿಡಿಯೋಕ್ಕೆ. ಆದರೆ ನಾವು ಶಾಂತ ರೀತಿಯಿಂದ ಇರಬೇಕು, ಈ ನೆಲದ ಕಾನೂನನ್ನು ಗೌರವಿಸ್ಬೇಕು. ಅದಕ್ಕೋಸ್ಕರ ನಾವು ಶಾಂತಿಯಿಂದ ಇದೀವಿ, ಶಾಂತ ರೀತಿಯಿಂದ ಇದೀವಿ. ಇನ್ನು ಮುಂದೆ ಈ ರೀತಿ ಉದ್ದಟದ ಹೇಳಿಕೆ ಕೊಟ್ಟರೆ ಬೀದಿಗಳು ಬನ್ನಿ ನೋಡೋ ಅಂತ ಸವಾಲು ಹಾಕಿದೆ. ಆ ಸವಾಲನ್ನು ಈಗಾಗಲೇ ನಮ್ಮ ಹಿಂದೂ ಸಂಘಟನೆಗಳು, ಯುವಕರು ಸ್ವೀಕರಿಸಿ ಬೀದಿಗೆ ಹೋಗಿದ್ದಾರೆ. ಮೊನ್ನೆ ಗಣೇಶನ್ನ ಪೊಲೀಸರೇ ವಿಸರ್ಜನೆ ಮಾಡ್ತಾರೆ. ನಾಚುವಲ್ಲ ನಿಮಗೆ? ಎಲ್ಲ ಕಡೆ ಪ್ಯಾಲೆಸ್ಟೈನ್ ಜೋರಿಸ್ತೀರಿ, ಪ್ಯಾಲೆಸ್ಟೈನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದವರಿಗೆ ಮೂಕ ಪ್ರೇಕ್ಷಕರಾಗಿರ್ತಾರೆ ಪೊಲೀಸರು. ನಿಮಗೇನೋ ಹೋಮ್ ಮಿನಿಸ್ಟರ್, CM, DCM ಅವ್ರಿಗೆ ರಕ್ಷಣೆ. ಯಾರು ಭಾರತ ಮಾತೆಯ ಮಕ್ಕಳು, ಭಾರತ್ ಮಾತೆಗೆ ಜೈ ಅಂದರೆ ಅವರನ್ನು ಬಂಧಿಸ್ತೀರಿ. ಪಾಕಿಸ್ತಾನ್, ಬಾಂಗ್ಲಾ, ಪ್ಯಾಲೆಸ್ಟೈನ್ ಜಿಂದಾಬಾದ್ ಅಂದರೆ ಅವ್ರಿಗೆ ರಕ್ಷಣೆ ಕೊಡ್ತೀರಿ. ನಾಚಿಗೆ ಅಲ್ವಾ? ಇನ್ನು ಮುಂದೆ ಇಂಥ ಘಟನೆ ನಡೆದು ಸಹಿಸಲ್ಲ ಅಂತೇಳಿ ನಾನು ಎಚ್ಚರಿಕೆಯನ್ನು ಕೊಡ್ತೀನಿ. ಇದೇ ರೀತಿ ನಡೆದರೆ ಈ ದೇಶದಲ್ಲಿ ಕಾಂಗ್ರೆಸ್ ಹೆಂಗೆ ಧೂಳಿಪಟ ಆಗಿದೆ, ರಾಜ್ಯದಲ್ಲೂ ಧೂಳಿಪಟ ಆಗುತ್ತೆ ಅಂತೇಳಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.